ಅರಣ್ಯ ಇಲಾಖೆಯ ಹುದ್ದೆಗಳಿಗೆ ಅರಣ್ಯ ಶಾಸ್ತ್ರವನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಪರಿಗಣಿಸಬೇಕೆಂದು ಒತ್ತಾಯಿಸಿ ಶಿರಸಿ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಕಾಲ ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಅಂತ. ಈ ಮೊದಲು ನಾವು ಫ್ರೀಡಮ್ ಪಾರ್ಕಲ್ಲಿ, ಆಮೇಲೆ ಶಿರಸಿ ಇಲ್ಲೂ ಕೂಡ ಸ್ಟ್ರೈಕನ್ನು ಮಾಡಿದ್ವಿ. ಆವಾಗ ನಮ್ಮ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದರು. ಆದರೆ ಎರಡು ವರ್ಷ ಆಯ್ತು ಬಂದರೂ ಅದು ಯಾವುದೇ ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಹಾಗಾಗಿ ಈ ಸಲ ನಮಗೆ ಅದು ಕಾಗದದ ರೂಪದಲ್ಲಿ ನಮಗೆ ಬೇಕು ಮತ್ತು ನಮ್ಮದು ಕನಿಷ್ಠ ವಿದ್ಯಾರ್ಹತೆಯನ್ನು ಮಾಡಬೇಕು ಅಂತ ನಾವು ಕೇಳ್ಕೊತಿದ್ದೀವಿ. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಿ ಇ ಟಿಯಲ್ಲಿ ಐದು ಸಾವಿರದಿಂದ ಆರು ಸಾವಿರದ ರ್ಯಾಂಕಿಂಗ್ ಒಳಗಡೆನೆ ಬಂದಿರ್ತಾರೆ. ಮತ್ತು ಈ ಬಿ ಎಸ್ ಸಿ ಫಾರೆಸ್ಟ್ರಿಯಲ್ಲಿ ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಹಾಗೆ ಸಿಲ್ವಿಕಲ್ಚರ್ ಪ್ರಾಕ್ಟೀಸಸ್ ಆಗಿರ್ಬೋದು, ಎಲ್ಲನೂ ಕಲ್ತಿರ್ತೀವಿ. ಆದರೆ ಫಾರೆಸ್ಟ್ರಿ ಮುಗಿದ್ಮೇಲೆ ಇದು ಯಾವುದಕ್ಕೂ ವ್ಯಾಲ್ಯೂ ಇಲ್ಲ ಅಂದರೆ ನಮ್ಮ ಡಿಗ್ರಿ ಇದ್ದು ವೇಸ್ಟ್ ಆಗುತ್ತೆ. ಸೊ ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಹುದ್ದೆಗಳಿದೆಯೋ ಅದೆಲ್ಲದಕ್ಕೂ ಫಾರೆಸ್ಟ್ರಿಯನ್ನೇ ಸೋಲ್ ಎಲಿಜಿ ಎಲಿಜಿಬಿಲಿಟಿ ಆಗಿ ಮಾಡಬೇಕು ಅಂತ ಕೇಳ್ಕೊತೀವಿ.
ಸಮಸ್ಯೆಗಳನ್ನ ಆಲಿಸಕ್ಕಂತ ಆಲಿಸಕ್ಕೆ ಬಂದ್ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್- ಮಿತ್ರರಿಗೂ ಮತ್ತೆ ಮಾಧ್ಯಮ ಬಂಧುಗಳಿಗೂ ಎಲ್ರಿಗೂ ಆ, ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತೇನೆ.
ಅಕ್ಷಯ್ ಕುಮಾರ್.
ಮೊದಲಿಗೆ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ College of Forestry Sirsi, College of Forestry Ponnampet ಮತ್ತು ಕಾಲೇಜ್ ಆಫ್ ಫಾರೆಸ್ಟ್ರಿ ಇರುವಕ್ಕಿ ಮೂರು ಕಾಲೇಜಲ್ಲೂ ಸುಮಾರು ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ, ಪ್ರತಿಭಟನೆಯನ್ನ ಸ್ಟಾರ್ಟ್ ಮಾಡಿದ್ವಿ. ಏನಕ್ಕೋಸ್ಕರ ಅಂದ್ರೆ ನಮ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನು D Y R F, R F ಮತ್ತೆ ಎ ಸಿ ಎಫ್ ಹುದ್ದೆಗಳಿವೆ. ಆ ಹುದ್ದೆಗಳಿಗೆ ಫಾರೆಸ್ಟ್ರಿ ಗ್ರಾಜುಯೇಷನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆ, ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಆವಾಗ ಹದಿನೆಂಟು ದಿವಸಗಳ ಹದಿನೈ ಹದಿನೆಂಟು ದಿನಗಳ ಕಾಲ ಪ್ರತಿಭಟನೆಯನ್ನ ನಡೆಸಿದ್ವಿ. ಆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ಪ್ರತಿಭಟನೆ ಮಾಡಿದ್ವಿ. ಆ ಕ ಆ- ಆ ಸಮಯದಲ್ಲಿ ಆ, ನಮ್ಮ ಅರಣ್ಯ ಸಚಿವರು ಏನಿದ್ದಾರೆ ಈಶ್ವರ್ ಖಂಡ್ರೆ ಸಾಹೇಬ್ರು, ಅವರು ನಮ್ಮ ಆ, ಪ್ರತಿಭಟನೆಗೆ ಸ್ಪಂದಿಸಿ ಬ- ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಹತ್ರನೇ ಬಂದು ನೇರವಾಗಿ ಬಂದು ಆ, ಆಶ್ವಾಸನೆ ಕೊಟ್ಟಿದ್ರು. ಏನಂತ ಅಂದ್ರೆ, ಆ, ನಾನು ನಿಮ್ಗೆ ಇದ್ರ ಬಗ್ಗೆ ತಜ್ಞರ ಕಮಿಟಿ ರಚನೆ ಮಾಡಿ ಇದ್ರ ಬಗ್ಗೆ ನಾನು ಏನೋ ಒಂದು ಅಧ್ಯಯನ ನಡೆಸಿ ನಿಮ್ಗೆ ನ್ಯಾಯ ಸಿಗೋ ತರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ, ಮಾ- ಮಾತಾಡಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಬಟ್ ಎರಡು ವರ್ಷ ಇನ್ನು ಎರಡು ವರ್ಷ ಆಗ್ತಾ ಬಂದ್ರು ನಮ್ಗೆ ಇ- ಇನ್ನೂ ಯಾವುದೇ ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ. ಅದಕ್ಕೋಸ್ಕರ ನಾವು ಇದೇ ತರ ಹೋದ್ರೆ ನಮ್ಮ ಜೀ ನಮ್ಮ ಏನು ಜೀವನ ಡಿಗ್ರಿ ಮುಗಿಸ್ಕೊಂಡು ಏನು ಮಾಡ ಮಾ- ಮಾಡಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಜೀವನ ಹಾಳು ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇವಾಗ ಮತ್ತೆ ಮುಷ್ಕರನ ಕೈಗೊಳ್ತಿದೀವಿ. ಈ ಸತಿ ನಮ್ಗೆ ಆಶ್ವಾಸನೆ ಅಷ್ಟೇ ಸಾಕಾಗಲ್ಲ, ಆ, ಬರವಣಿಗೆ ರೂಪದಲ್ಲಿ ನಮ್ಗೆ ನಮ್ಮ ಹಕ್ಕನ್ನ ಪ- ಪಡಿತೀವಿ ಅಂತ ಹೇಳ್ಬಿಟ್ಟು ನಾವು ಆ, ಹೇಳಕ್ ಇಷ್ಟಪಡ್ತೀನಿ. ಆ, ಮತ್ತೆ ಇವಾಗ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಏನ್ ಹೇಳ್ತೀವಿ ಅಂದ್ರೆ, ಮತ್ತೆ ಇನ್ನೊಂದು ಇವಾಗ ಒಳಗಡೆ ನಾವು D Y R F post ಏನಿದೆ ಅದು ಅದಕ್ಕೆ ಮತ್ತೆ ಏನೋ ಪ್ರಮೋಷನ್ ಮಾಡ್ಬೇಕು ಅಂತ ಹೋದ್ ಸತಿನೂ ಇತ್ತು, ಅದನ್ನ ಕೈ ಬಿಡ್ತೀವಿ ಅಂತ ಹೇಳಿದ್ರು. ಇವಾಗ್ಲೂ ಅದು ನಡೀತಿದೆ ಅಂತ ಹೇಳ್ಬಿಟ್ಟು ನಮಗೆ ಅನುಮಾನ ಇದೆ. ಅದ್ರ ಬಗ್ಗೆ ನಮ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಅದಕ್ಕೋಸ್ಕರ ಆ, ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು, ಮತ್ತೆ ನಮ್ದು ಫಾರೆಸ್ಟ್ರಿ ಡಿಗ್ರಿನೇ ನಮ್ಗೆ ಸೋಲ್ ಎಲಿಜಿಬಿಲಿಟಿ ಆಗಿ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಹೋರಾಟದ ಮುಖಾಂತರ ಬೇಡಿಕೆ ಇಡ್ತಿದ್ವಿ. ಈ ಆ, ಅರಣ್ಯ ಸಚಿವರು.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, A C P works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ನಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ nine four eight double three six four seven zero nine ಅಥವಾ nine three five three double nine zero five one seven. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ, ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಮಾಲಕರು M S Krishna. Mobile number nine four eight double three six four seven zero nine ಅಥವಾ nine three five three double nine zero five one seven.